ಮಕ್ಕಳಿಗೆ ವಿದ್ಯಾರ್ಥಿ ಹಂತದಲ್ಲೇ ಮತದಾನ ಹಾಗೂ ಚುನಾವಣೆಗಳ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಶಾಲೆಗಳಲ್ಲಿ ಶಾಲಾ ಸಂಸತ್ತು ರಚನೆ ಮಾಡಲಾಗುತ್ತದೆ. ಅದರಂತೆ ಮಕ್ಕಂದೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜುಲೈ 27ರಂದು ಸಂಸತ್ತು ರಚನೆಗಾಗಿ ಚುನಾವಣೆ ನಡೆಸಲಾಯಿತು. ಚುನಾವಣಾ ದಿನಾಂಕ ಘೋಷಣೆ ಮಾಡುವ ಮೂಲಕ ಚುನಾವಣಾ ಪ್ರಕ್ರಿಯೆ ಪ್ರಾರಂಭವಾಯಿತು. ಮತದಾರರ ಸಾಕ್ಷರತಾ ಸಂಘದಿಂದ ಚುನಾವಣಾ ಸಿದ್ಧತೆ ನಡೆದವು. ಪರಿಷ್ಕೃತ ಮತದಾರರ ಪಟ್ಟಿ, ಮತದಾರರ ಗುರುತಿನ ಚೀಟಿ, ಮತಯಂತ್ರ, ಚುನಾವಣಾಧಿಕಾರಿಗಳ ನೇಮಕ ಎಲ್ಲ ತಯಾರಿ ಮಾಡಿಕೊಳ್ಳಲಾಯಿತು. ಮತದಾನದ ದಿನ ಮಕ್ಕಳು ತಮ್ಮ ವೋಟರ್ ಐಡಿ ತೋರಿಸಿ ಫೋನಿನಲ್ಲಿ ಮತಯಂತ್ರದ ಮೂಲಕ ಮತ ಚಲಾಯಿಸಿ ತಮ್ಮ ನಾಯಕರನ್ನು ಆಯ್ಕೆ ಮಾಡಿಕೊಂಡರು. ವಿದ್ಯಾರ್ಥಿಗಳು ಮತದಾನ ಮಾಡಿ ಶಾಲೆಗೆ ಸಮರ್ಥ ನಾಯಕನನ್ನು ಆರಿಸಿದ್ರು. ಶಾಲಾ ನಾಯಕನಾಗಿ ಗಗನ್ ಟಿಎಸ್, ಉಪನಾಯಕಿಯಾಗಿ ಎಎಂ ಅಕ್ಷತಾ ಆಯ್ಕೆಯಾದರು. ಇವರು ಸಚಿವರನ್ನು ನೇಮಕ ಮಾಡಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಮಂತ್ರಿಮಂಡಲ ರಚನೆ ಬಳಿಕ ಶಾಲಾ ಮುಖ್ಯ ಶಿಕ್ಷಕರಾದ ಸುಕ್ರುದೇವುಗೌಡ ಪ್ರಮಾಣ ವಚನ ಬೋಧಿಸಿದ್ರು. ಚುನಾವಣಾ ಆಯುಕ್ತರಾಗಿ ಹರಿಣಾಕ್ಷಿ, ಪಿಆರ್ಒ ಆಗಿ ಲೀಲಾವತಿ, ಎಪಿಆರ್ಒ ಆಗಿ ಮಾಲಿನಿ, ಪಿಒ ಆಗಿ ವನಜಾಕ್ಷಿ, ಮೈಕ್ರೋ ಅಬ್ಸರ್ವರ್ ಆಗಿ ಪ್ರಮೀಳಾ, ಸಂಯೋಜಕರಾಗಿ ಗೀತಾ ಕಾರ್ಯನಿರ್ವಹಿಸಿದರು.